ಆ, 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 ಆ. ಓ, ಚಪ್ಪಾಳೆ ಹೊಡೀರಿ ಎಲ್ಲ. ಸಂಘದ ಸಾಲ.
ಆತ್ಮೀಯ ಸ್ನೇಹಿತರಾದಂಥ ಅಮೀತ್ ಶುರ್ಪಾಲಿ ಅವರು ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಮಾಡಿಕೊಂಡು ಸಂಘದ ಸಾಲ ಅನ್ನುವಂಥ ಒಂದು ಸಾಮಾಜಿಕ ಕೌಟುಂಬಿಕ ಕಿರುಚಿತ್ರನ ಮಾಡ್ಯಾರ. ಆದಷ್ಟು ಬೇಗ ಅದು ಅಮೀತ್ ಶುರ್ಪಾಲಿ ಅನ್ನುವಂಥ ಯೂಟ್ಯೂಬ್ ಚಾನಲ್ ಒಳಗೆ ಬರ್ತೈತಿ. ತಾವೆಲ್ಲರೂ ನಮ್ಮೆಲ್ರಿಗೂ ಹೆಂಗೆ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಕೊಡ್ತಿದ್ರಿ ಹಂಗೆ ಇವ್ರಿಗೂ ಕೊಡ್ರಿ, ಬೆಳೆಸ್ರಿ, ಹಾರೈಸ್ರಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಅಮಿತ್ ಅಣ್ಣ, ಅಮಿತ್ ಶುರ್ಪಾಲಿ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಕಿರುಚಿತ್ರ ಸಂಘದ ಸಾಲ ಅಂತ ಹೇಳಿ ಪೋಸ್ಟರ್ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ರೆ ಫ್ಯಾಮಿಲಿ ಓರಿಯೆಂಟೆಡ್ ಕತೆ ಅನ್ನಿಸ್ತಾ ಇದೆ. ಸೊ ಒಳ್ಳೇದಾಗಲಿ ಅಮಿತ್ ಅಣ್ಣ. ಫಸ್ಟ್ ಸಿನಿಮಾ ಮಾಡಿದ್ದಾರೆ, ಅವರೇ ಹೀರೋ ಆಗಿ ನಟನೆ ಮಾಡ್ತಾ ಇದ್ದಾರೆ. ಮೊದಲನೇ ಸಿನಿಮಾ ಅವ್ರದ್ದು ಹೀರೋ ಆಗಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆಲ್ಲ ಹೇಗೆ ಪ್ರೋತ್ಸಾಹ ಕೊಟ್ಟಿದ್ರು ಅವ್ರಿಗೂ ಕೂಡ ಇದೇ ರೀತಿ ಪ್ರೋತ್ಸಾಹ ಕೊಡಿ. ಆದಷ್ಟು ಬೇಗ ಸಿನಿಮಾ ಬರ್ಲಿಕ್ಕೆ ಕಾಯ್ತಾ ಇದ್ದೀವಿ ನಾವು ನೋಡೋಕ್ಕೆ ಹೆಂಗೆ ಮಾಡಿದ್ದಾರೆ ಅಂತೇಳಿ. Congratulations and good luck.
Thank you, thank you.
All the best Amit Shurpali.
All the best Amit Shurpali.